Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಈವ್ನಿಂಗಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ನಮ್ಮನೆ ಕೃಷ್ಣನ ಒಂದು ಸ್ವಲ್ಪ ಬೆಳಗ್ಗೆ ವೀಡಿಯೋ ಮಾಡಿಕೊಂಡೆ. ಅವ್ನು ಬಂದಮೇಲಂತೂ ಹೋಗುವ ಕೃಷ್ಣ ಹೋಗಿದ್ದ, ಬರೋಷ್ಟ್ರಲ್ಲಿ ಎಲ್ಲ ಚಿಂದಿ ಚಿತ್ರಾನ್ನ ಮಾಡ್ಕೊಂಡು ಬಂದಿದ್ದ, ಕೃಷ್ಣನ ಥರ ಕಾಣ್ತಾ ಇರಲಿಲ್ಲ. ಅದಕ್ಕೆ ಆಮೇಲೆ ನಾನೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಬೆಳಗ್ಗೆ ಹೋಗುವಾಗಲೇ ವ್ಯಾನ್ ಬಂದುಬಿಟ್ಟಿತ್ತು ಆಲ್ರೆಡಿ. ಅವ ಅಂಕಲ್ಗೆ ಒಂದು 2 ನಿಮಿಷ ಅಂಕಲ್ ವೀಡಿಯೋ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ರೀಲ್ಸ್ಗೊಂದು ಮಾಡಿಕೊಂಡೆ. ಅದಾದಮೇಲೆ ಯೂಟ್ಯೂಬಿಗೆ ಮಾಡೋಷ್ಟ್ರಲ್ಲಿ ಒಂದು ವ್ಯಾನ್ ಹತ್ತು ಕೂತ್ಕೊಂಬಿಟ್ಟು ಅಲ್ಲೇ ಒಂದು ಚೂರು ಕ್ಯಾಪ್ಷನ್ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ. ಆ್ಯಂಡ್ ಇವತ್ತು ನಮ್ಮ ಮಾವ ಇಲ್ಲ, ಊರಿಗೆ ಹೋಗಿದ್ದಾರೆ ಶ್ರೀರಂಗಪಟ್ಟಣಕ್ಕೆ. ಗರಡಿ ಪೂಜೆ ಎಲ್ಲ ಮಾಡ್ತಾರೆ. ಲಾಸ್ಟ್ ಇಯರ್ ವಿಡಿಯೋ ನೋಡಿರ್ಬೋದು ನೀವು. ಗರಡಿ ಪೂಜೆಗೆ ನಾವು ಹೋಗಿದ್ವಿ. ಅದು ತುಂಬ ಚೆನ್ನಾಗಿ ಮಾಡ್ತಾರೆ. ಅದಕ್ಕೆ ನಮ್ಮ ಮಾವಂಗೆ ಇಷ್ಟು ದುಡ್ಡು 25,000ನ ಅದೆಷ್ಟೋ ಕೊಡ್ತಾರಪ್ಪ. ಅದಕ್ಕೆ ಇವ್ರು ಪ್ರಸಾದ ಮಾಡಿಸ್ಬೇಕಲ್ಲ ಬಂದವ್ರಿಗೆಲ್ಲ, ಏನೇನೋ ಸ್ವೀಟು ಅದು ಇದು ಇರುತ್ತೆ. ಏನೋ ಲಾಸ್ಟ್ ಇಯರು ಬೂಂದಿ ಏನೋ ಎಲ್ಲರಿಗೂ ಕಾಲು ಕಾಲು ಕೆಜಿ ಪ್ಯಾಕ್ ಮಾಡಿಸಿ ಏನೋ ಡಿಸ್ಟ್ರಿಬ್ಯೂಟ್ ಮಾಡಿದರು. ಈ ವರ್ಷನೂ ಬೂಂದಿನೇ ಅನಿಸುತ್ತೆ, ಗೊತ್ತಿಲ್ಲ ಏನು ಸ್ವೀಟ್ ಮಾಡಿಸ್ತಿದ್ದಾರೆ ಅಂತ. ಅವ್ರು ಬಂದಮೇಲೆ ಗೊತ್ತಾಗುತ್ತೆ, ಹೇಳ್ತಾರೆ. ಆ್ಯಂಡ್ ನಿನ್ನೆ ನಮ್ಮ ಮಾವ ಹುಷಾರಿಲ್ಲ, ಕಾಲ್ ಮಾಡಿದ್ಮೇಲೆ ನಾವು ಊರಿಂದ ಬಂದುಬಿಟ್ವಿ. ಆನ್ the way ಬರ್ತಾನೆ ಟ್ಯಾಬ್ಲೆಟ್ ತೊಗೊಂಡು ಬಂದು ಅವ್ರಿಗೆ ಬಿಫೋರ್ ಫುಡ್ಡು ಟ್ಯಾಬ್ಲೆಟ್ ಮತ್ತು ಆಫ್ಟರ್ ಫುಡ್ಡು ಟ್ಯಾಬ್ಲೆಟ್ ಕೊಟ್ಟು ಮಲಗಿಸಿದ್ಮೇಲೆ ಒಂದು ಸ್ವಲ್ಪ ಹುಷಾರಾದರು. ಅದಕ್ಕೆ ಬೆಳಗ್ಗೆನೇ ಎದ್ದು ಅವರು ಶ್ರೀರಂಗಪಟ್ಟಣಕ್ಕೆ ಹೋಗಿ ಇವಾಗ ಸ್ವೀಟ್ ಮಾಡಿಸ್ತಾ ಇದ್ದಾರೆ. ಸಂಜೆ ಅಷ್ಟರಲ್ಲಿ ಬಂದುಬಿಡ್ತಾರೆ. ಒಂದು 8 o'clock 8:30 ಅನ್ನಂಗೆ ಬರ್ತಾರೆ. ಪ್ರಮೋದ್ ಅವ್ರಿಗಂತೂ ಫುಲ್ ಭಯ, ನಮ್ಮ ಮಾವ ಬೇರೆ ಇಲ್ಲ, ಒಬ್ಬ ಸ್ಕೂಲ್ಗೆ ಹೋಗ್ತಾನೆ, ನಾನು ಒಬ್ಬಳೇ ಇರಬೇಕು ಅಂಥವ್ರಿಗೆಲ್ಲ ಭಯ. ಸೊ ಇವಾಗ 6 ಗಂಟೆ ಆಗಿದೆ, ಅವ್ರು 5:30ಗೆ ಬಂದರು. ಆ್ಯಂಡ್ ನನಗೂ ಒಂದು ಪ್ರಮೋಷನ್ ಇತ್ತು, ಅದನ್ನು ಮುಗಿಸ್ದೆ. ಪ್ರಮೋದ್ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿಬಿಡು ಚಿನ್ನಿ, ಬೇಗ ಒಂದೇ ಒಂದು ಶೂಟ್ ಇದೆ ಅಂದ್ಬಿಟ್ಟು ಅವ್ರ ಕೈಲಿ ಮುಗಿಸ್ಕೊಂಡು ಇವಾಗ ನಾವು ಶಾಪಿಂಗ್ ಹೋಗ್ತಾ ಇದ್ದೀವಿ. ಆಫ್ಟರ್ ಲಾಂಗ್ ಟೈಮ್ ಅಲ್ವಾ ಚಿನ್ನಿ? ಅಮ್ಮ ಚಿನ್ನಿ ವಿಡಿಯೋಗೆ ರೆಡಿ ಆಗಿದೆಯಲ್ಲ.
After long time.
After long time ಅಂದರೆ ಆಲ್ಮೋಸ್ಟ್ ಒಂದು 6 ಮಂತ್ಸ್ ಆಯ್ತಮ್ಮ. ಅಪ್ಪನೂ ರೆಡಿ ಆದ. ಅದಕ್ಕೆ ಕಂಡೀಷನ್ ಪಮ್ಮಿ, ಅಪ್ಪು ಕಂಡೀಷನ್ ಏನು ಪಮ್ಮಿ?
ಅಲ್ಲಿ ಏನು ಕೇಳಂಗಿಲ್ಲ, ಸುಮ್ಮ ಬರಬೇಕು. ಅಲ್ಲಿ ಹೋಗ್ತಾ ಇರೋದು ನಾವು.
ಎತ್ತಿ ಎತ್ತು ಅದನ್ನು ಬುಟ್ಟಿ ಒಳಗಡೆ ಹಾಕೊಳ್ಳಂಗಿಲ್ಲ.
ಗೊತ್ತಾಯಿಲ್ಲ, ಗೊತ್ತು ತಾನೇ ಕಂಡೀಷನ್ ಅಪ್ಲೈಡ್.
ಓಕೆ, ಪ್ರಾಮಿಸ್ ಮಾಡು, ಪ್ರಾಮಿಸು.
ಏನಂತ ಮಾಡಿದೆ?
ಗೈಸ್ ಏನಂತ ನನ್ಗೆ ಗೊತ್ತಾ, ಹಿಂಗೆ ಕೊಟ್ಬಿಟ್ಟು no promise,
wrong ಅಂತ,
wrong, this is wrong.
S ಅಂತ.
ನಾನು ವೀಡಿಯೋ ಅಲ್ಲೇ ಮಾಡಿ ಹಾಕ್ಬಿಡ್ತೀನಿ. ಸೊ ಇವತ್ತು ನೋಡೋಣ guys, after long time 6 months ಮೇಲೆ ಆಯಿತು ಶಾಪಿಂಗ್ ಹೋಗಿ. ಇವಾಗ ಬೇರೆ ಮೋರ್ ಏನೋ ಕ್ಲೋಸ್ ಆಗಿಬಿಟ್ಟಿದೆ ಅಂತೆ. ಇವಾಗ ಮೋರು ಇಲ್ಲ, ಬಿಗ್ ಬಜಾರು ಇಲ್ಲ, ಸ್ಮಾರ್ಟ್ ಪಾಯಿಂಟ್ ಇಲ್ಲ ಅಂದರೆ ರಿಲಯನ್ಸು.
ಬಿಗ್ ಬಜಾರು ಇಲ್ಲ, ರಿಲಯನ್ಸ್.
ರಿಲಯನ್ಸ್ ಎರಡು ಕಡೆ ಇದೆ, ಒಂದು ಸಬಾರಲ್ಲಿದೆ, ಇನ್ನೊಂದು ಊಟ್ಕಳ್ಳಿನ ಅಲ್ಲಿದೆ. ನಾನು ಊಟ್ಕಳ್ಳಿಗೆ ಹೋಗೋಣ ಅಂತ ಅಂದೆ, ಅದು ಚೆನ್ನಾಗಿದೆ, ದೊಡ್ಡದಾಗಿದೆ, ಅಲ್ಲಿ ಹೋಗೋಣ ಅದಕ್ಕೆ ಪ್ರಮೋದ್ ಅವರು ಅಲ್ಲಿ ಅಷ್ಟೊಂದು ಇರಲ್ಲ ಅನ್ಸುತ್ತೆ, ಜಾಸ್ತಿ ಅಲ್ಲಿ ಸೇಲ್ ಮಾಡೋರು ತೊಗೊಳೋಕೆ ಬರ್ತಾರೆ, ಬೇಡ ಇಲ್ಲೇ ಹೋಗೋಣ ರಿಲಯನ್ಸ್ಗೆ, ಒಂದು ಸಲ ಸ್ಮಾರ್ಟ್ ಪಾಯಿಂಟ್ ನೋಡು ಆದಮೇಲೆ ಹೋಗೋಣ ಅಂತ ಅಂದಿದ್ದಾರೆ. ನಮ್ಮದೇನೆಂದರೆ ಇದರಲ್ಲಿ ಗೈಸ್ ಏನು ಬಿಗ್ ಬಾಸ್ಕೆಟ್ ಆರ್ಡ್ರ್ ಮಾಡ್ತಿದ್ನಲ್ಲ, ಬಿಗ್ ಬಾಸ್ಕೆಟಲ್ಲಿ ಆರ್ಡರ್ ಮಾಡ್ತಿದ್ನಲ್ಲ, ಎಷ್ಟೊಂದು ರೈಟ್ ಆಗಿಬಿಟ್ಟಿದೆ.
ಹ್ಞೂ.
ನಾನು ಟ್ರಸ್ಮಿನ ಎಷ್ಟು ಆಫರಲ್ಲಿ ತರಿಸ್ತಾ ಇದ್ದೆ, ಇವಾಗ 800 ರುಪೀಸ್ ಇದೆ. ಹೆಂಗೆ ತರಿಸ್ಲಿ ನಾನು? ಅದಕ್ಕೆ ನೋಡೋಣ, ಅಲ್ಲ ಆಫರ್ ಇದ್ದರೆ ಅಲ್ಲೇ ತೊಗೊಂಬರೋಣ, ಅಲ್ಲಾಂದರೆ ಆನ್ಲೈನಲ್ಲಿ ಬಂದು ಬುಕ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ನೀನು ಸುಮ್ಮನೆ ಇದು ಮಾಡ್ತಾ ಇದೆಯಪ್ಪ. ಸಾಕು, ಈಗ ಹಾಕೋಬೇಡ,
ಆ್ಯಂಡ್ ಹಂಗೆ ಒಂದಷ್ಟು ಸ್ನ್ಯಾಕ್ಸ್ಗಳು ಅದು ಇದು ಎಲ್ಲ ತೊಗೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಬೇಕಾಯ್ತು.
ರೆಡಿ. ಇವ್ರದ್ದಾಗೆ ಎಷ್ಟು ದುಡ್ಡು, ಓಕೆನಾ? ಇಲ್ಲೇ ಇಲ್ಲೇ ಇಟ್ಬಿಡ್ತಾರೆ ಅವ್ರು, ಬರೋದೇ ಇಲ್ಲ. ಮೇಲೆ ಈ ಮ್ಯಾಟ್ರ್ ಹೇಳಲೇಬಾರ್ದು ನಾನು.
ನಾನು ಫಸ್ಟೇ ಹೇಳಿದ್ದೀನಿ ನಿಮ್ಮಿಬ್ರಿಗೂ ಬೇಕಾಗಿರೋದು ಮಾತ್ರ ತಗೊಳ್ಳಿ, ಬೇಡದೇ ಇರೋದು ಏನು ಬೇಡ, ಎಕ್ಸ್ಟ್ರಾ ಥಿಂಗ್ಸ್ ಏನು ಬೇಡ. Extra things not allowed, condition applied. ಹ್ಞೂ, ಓಕೆ, ಡೀಲು.
ಮೌನ ಏನು ಮೌನಾಚರಣೆ ಹಂಗಂದರೆ ನಾನು ತಗೋತೀನಿ ಅಂತ ಅರ್ಥ. ಬನ್ನಿ ಎಷ್ಟು ಹಠ ಮಾಡ್ತಾನೆ ಅಂತ ತೋರಿಸ್ತೀನಿ. So let's go. Already 6:10, ನಾವು ಹೋಗೋಷ್ಟರಲ್ಲಿ 6:30 ಮೇಲೆ ಆಗಿಬಿಡುತ್ತೆ. ಇನ್ನು ಬರೋಷ್ಟ್ರಲ್ಲಂತೂ ಅದು ಎಷ್ಟೊತ್ತಾಗುತ್ತೋ, ಇವನು ತಿನ್ನಿಸ್ಕೊಂಡು ಮಾಡ್ಕೊಂಡು ಕರ್ಕೊಂಬರೋಷ್ಟ್ರಲ್ಲಿ ಇನ್ನೂ ಲೇಟು. ಅಷ್ಟರಲ್ಲಿ ನಮ್ಮನೆ ಕೃಷ್ಣ ನೋಡ್ಕೊ ಬಂದ್ಬಿಡಿ. ಗೈಸ್, ಪ್ರಮೋದ್ ಅವರು ನಂಬರ್ ಪ್ಲೇಟ್ ಅದೇನೋ ಹಾಕ್ಸ್ಕೋಬೇಕಂದ್ರಲ್ಲ, ND ಇದೇನೋ ಯಾವುದಮ್ಮ ನಂಬರ್ ಪ್ಲೇಟಿಗೆ HSRP number plate ಹಾಕ್ಸ್ಕೋಬೇಕಲ್ಲ, ಹಾಂ ಹಾಕ್ಸ್ಕೊ ಬಂದಿದ್ದಾರೆ.
HSRP.
ಇದು ನಮ್ಮ ಅಣ್ಣಂದು ನೇಮ್ ಇತ್ತು ಅಂದ್ಬಿಟ್ಟು ಇಸ್ಕೊಬಂದವ್ರು. ಒಳ್ಳೆ ಕೆಲಸ ಮಾಡೋರೆ. ಇದಾರು ಬುದ್ಧಿ ಓಡಿಸಿದೆಯಲ್ಲ Chini, great, thank you, thank you.
ಹಾಂ, welcome.
ಅವ್ರಿಗೆ ಗೊತ್ತು ನಮ್ಮ ಅಣ್ಣನ ಮೇಲೆ ಎಷ್ಟು ಲವ್ ನಮಗೆ ಅಂತ. ಎಸ್ ಗೈಸ್, ಹೊರಟ್ವಿ ನಾವು ಶಾಪಿಂಗ್ಗೆ. ಪ್ರಮೋದ್ ಅವ್ರು ಕೊಡಿಸ್ತಾ ಇದ್ರೆ ಫುಲ್ ತಗೊಂಬಂದು ಕೊಡಿಸ್ತಾ ಇದ್ರೆ ಖಂಡಿತವಾಗ್ಲೂ ಇಲ್ಲೇ ಕಾರು ನಿಲ್ಲಿಸ್ಬಿಡ್ತವ್ರೆ. ಹಂಗಂತಿದ್ದಂಗೆ ಕಾರ್ ಇಲ್ಲೇ ಸ್ಟಾಪ್ ಆಗ್ತಾ ಇದೆ. ಎಸ್, ನೋಡೋಣ ಏನೇನು ತಗೋತೀವಿ ಅಂತ.
ಆಲ್ಮೋಸ್ಟ್ ಮನೆ ಥಿಂಗ್ಸೇ ಜಾಸ್ತಿ ಬೇಕಾಗಿರೋದು.
ಹೌದು, ಯಾಕಂದರೆ ಆನ್ಲೈನಲ್ಲಿ ಜಾಸ್ತಿ ಅಂತ ಆರ್ಡರ್ ಮಾಡಿಲ್ಲ. ಮತ್ತು ಇನ್ನೊಂದೇನೆಂದರೆ ನನಗೆ ಕ್ಲಾತ್ಗಳು ಯಾವುದೂ ಆಗ್ತಾಯಿಲ್ಲ ಗೈಸ್, ತೊಗೊಳಕ್ಕೂ ಬೇಜಾರು ನನಗೆ. ಆಮೇಲೆ ಮತ್ತೆ ಸಣ್ಣ ಆಗೋಗ್ತೀನಿ ಅಂದ್ಬಿಟ್ಟು ಕ್ಲಾತು ತೊಗೊಳಕ್ಕೆ ಬೇಜಾರು. ಒಂದಷ್ಟು ಕುರ್ತಿಗಳು ಕಳಿಸ್ಕೊಟ್ಟಿದ್ರು ಪ್ರಮೋಷನ್ನಿಂದ, ಅದನ್ನೇ ಹೆಂಗೋ ಮೇಂಟೈನ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ತೊಗೊಳಲ್ಲ, ಇರೋದನ್ನೇ ಹೆಂಗೋ ಅದೇ ರಿವರ್ಸ್ ವೀಡಿಯೋದಲ್ಲಿ ಹಾಕೊಂಡು ಹಾಕ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಟೀ ಶರ್ಟ್ಗಳು ಹಾಕೋತಿದ್ದೆ ಡೈಲಿ ವೇರ್ದು, ಅವು ಆಗ್ತಾಯಿಲ್ಲ. ದನ ಕೆಮ್ಮಂಗೆ ಕೆಮ್ತು.
ಕಿರ್ಚೋ ಇರಿ, ಏನು ಹೊಡಿತು ರೀ?
ಏ, ವಾಟರ್ ಬಾಟಲ್.
ಗೈಸ್ ನೋಡಿ, ಇವರು ನಿಜವಾಗ್ಲೂ ಏನು ಗೈಸ್, ಮನೇಲಿ ಒಂದು ಹೇಳ್ತಾರೆ, ಕಾರಲ್ಲಿ ಒಂದು ಹೇಳ್ತಾರಲ್ಲ.
ಯಾಕೆ?
ಯಾಕ್ರಿ ಅಲ್ಲಿ ಕರ್ಕೊಂಡು ಹೋಗಲ್ಲ ಅಂದ್ರಲ್ಲ ಊಟಗಳಿಗೆ?
ನೀನು ಒಂದ್ಸಲ ನೋಡಿಲ್ಲ ಅಲ್ಲಿ ಅಂದಲ್ಲ, ಅದಕ್ಕೆ.
ನಾನು ನೋಡಿಲ್ಲ ಅಂದೆ ಗೈಸ್, ಪ್ಲ್ಯಾನೇ ಚೇಂಜ್ ಮಾಡ್ಬಿಟ್ಟು ಕಾರಿನ ಲೆಫ್ಟಿಗೆ ತಿರ್ಗಿಸ್ತಾರಲ್ಲ ಅಂದರೆ ನೀವು ಒಂದ್ಸಲ ನೋಡಿಲ್ಲಲ್ವ? ಸರಿ ಆಯಿತು, ನೀನು ಹೇಳ್ದನ್ನು ಫಸ್ಟು ಅಲ್ಲಿಗೆ ಹೋಗೋಣ ಅಂತಲೇ ಹೇಳಿದ್ದು. ಸರಿ ಅಲ್ಲಿಗೆ ಕರ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು.
ಬಟ್ ಅಲ್ಲಿ ತುಂಬ ಲೇಟ್ ಆಗುತ್ತೆ. ಲೇಟ್ ಅಂದರೆ ದೊಡ್ಡದು ಅಲ್ವಾ, ನೀನು ಓಡಾಡಿ ತಗೊಳ್ಳೋಷ್ಟ್ರಲ್ಲೇ ಒಂದು 2 ಅವರ್ಸ್ 3 ಅವರ್ಸ್ ಹೋಗುತ್ತೆ.
ಹಾಂ,
9 ಗಂಟೆ ಆಗುತ್ತೆ ಬರೋಕ್ಕೆ.
ಬಟ್ ಎಲ್ಲ ಸಿಗುತ್ತಾ?
ಬಟ್ಟೆ ಎಲ್ಲ ಸಿಗುತ್ತಾ?
ಸಿಗುತ್ತೆ ಸಿಗುತ್ತೆ ಆಲ್ಮೋಸ್ಟ್. ಅಂದರೆ ಅಲ್ಲಿ ಹೋಲ್ಸೇಲ್ ತಗೋತಾರಲ್ಲ ಅಂಥವ್ರು ಜಾಸ್ತಿ ಇರುತ್ತಾರೆ ನಿನಗೆ.
ಸಿಗಲ್ಲ.
ದೊಡ್ಡ ದೊಡ್ಡ ಅಂದರೆ ಸಿಂಗಲ್ ಸಿಂಗಲ್ ಪೀಸಿಗಿಂತ ಅಲ್ಲಿ ಈ ಬಲ್ಕಾಗಿ ಇಂಡಸ್ಟ್ರಿಗೆ ಅದಕ್ಕೆ ಇದಕ್ಕೆ ಅಂತ ಪರ್ಚೇಸ್ ಮಾಡ್ತಿರ್ತಾರಲ್ಲ, ಅವರೇ ಜಾಸ್ತಿ ಅಲ್ಲಿ.
ನೋಡೋಣ ಗೈಸ್, ಯಾವತ್ತೂ ನೋಡಿಲ್ಲ ನಾನು ಅದನ್ನು ರಿಲಯನ್ಸು. ಸೊ ಇವತ್ತು ನೋಡೋಣ ಅಂತ ಕರ್ಕೊಂಡು ಹೋಗ್ತಾರೆ.
ಏಕೆ ಕಟ್ ಮುಂದಾಗ್ತೀನಿ?
ಆಲ್ ಸಿಗ್ನಲ್ ನೋಡು.
ನಾನು ಕೊಡ್ತೀನಿ.
ಎಸ್, ನಾವು ಇವಾಗ ಶಾಪಿಂಗ್ ಶುರು ಮಾಡಿದ್ವಿ. ನಾವು ಎಂಟ್ರೆನ್ಸ್ ಹೋಗ್ತಿದ್ದಂಗೆ ಒಬ್ಬರು ಮಾತಾಡ್ಸಿದ್ರು, ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತೀರಾ, ನಿಮ್ಮ ನೋಡಿದ ಖುಷಿ ಆಯಿತು ಅಂದ್ಕೊಂಡೆಲ್ಲ ಮಾತಾಡ್ತಾಯಿದ್ರು. ಆ್ಯಂಡ್ ಇಲ್ಲಿ ಒಬ್ಬರು ಅಕ್ಕನೂ ನಮ್ಗೆ ಗೊತ್ತಿರೋರು ಇದ್ದರು. ಆಲ್ಮೋಸ್ಟ್ ಒಂದು 4 ಇಯರ್ಸಿಂದ ಗೊತ್ತು ಅಕ್ಕ, ವನಿತಕ್ಕ ಅಂತ, ಇಲ್ಲೇ ವರ್ಕ್ ಮಾಡೋದು. ಸೊ ನಂಗೆ ಮೊದಲೇ ಗೊತ್ತಿದ್ರೆ ಅಕ್ಕಂಗೆ ಕಾಲ್ ಮಾಡಿಕೊಂಡೇ ಬರ್ತಾಯಿದ್ದೆ. ಅಕ್ಕ ಏನಾದರೂ ಆಫರ್ ಇತ್ತು ಅಂದರೆ ನನಗೆ ಇನ್ಫಾರ್ಮ್ ಮಾಡ್ತಾಯಿದ್ರು. ಅವರು ಮೋರಲ್ಲಿದ್ದರು. ಅವಾಗ ಏನಾರು ಆಫರ್ ಇತ್ತು ಅಂದರೆ ಭೂಮಿ ಆಫರ್ ಇದೆ ಈ ಥರ ಬಾ ತಗೋ ಅಂತ ಹೇಳ್ತಾಯಿದ್ರು. ಅವರು ಇವಾಗ ಇಲ್ಲಿಗೆ ಜಾಯಿನ್ ಆಗಿದ್ದೀನಿ, 10 ಡೇಸ್ ಆಯಿತು ಅಂದ್ಕೊಂಡು ಅವರು ಒಂದಷ್ಟು ಹೊತ್ತು ಮಾತಾಡಿದ್ರು. ಆ್ಯಂಡ್ ನಾವು ಇಲ್ಲಿ ಶಾಂಪು ತೊಗೋತಾ ಇದ್ವಿ. ಬೈ ಒನ್ ಗೆಟ್ ಒನ್ ಇತ್ತು. ಒನ್ ತೊಗೊಂಡ್ರೆ ಹಾಫ್ ಅಮೌಂಟ್ ಆಗುತ್ತೆ. ಬೈ ಒನ್ ಗೆಟ್ ಒನ್ ತೊಗೊಂಡ್ರೆ ಅಲ್ಲಿ ಏನು ಪ್ರೈಸ್ ಇರುತ್ತೆ 850, ಅದೇನು ಶಾಂಪುಗೆ ತೊಗೋತಾರೆ. ಆ್ಯಂಡ್ ಅದಾದಮೇಲೆ ಶಾಂಪುಗಳು ಎಲ್ಲ ತೊಗೋತಾ ಇದ್ದೆ. ನನಗಂತೂ ಫುಲ್ ಖುಷಿ ಆಗೋಯ್ತು. ಅವತ್ತಿಂದನೂ ನೋಡ್ತಾ ಇದ್ದೆ, ಆನ್ಲೈನಲ್ಲಿ ಆರ್ಡರ್ ಮಾಡೋಕ್ಕಾಗಲಿಲ್ಲ, ಸದ್ಯ ಫೈನಲಿ ಸಿಕ್ತಲ್ಲಪ್ಪ. ಯಾವಾಗಲೂ ನಮ್ಮ ಮನೆಗೆ ಗೈಸ್ ಲೋಡಾಗೇ ಇರ್ತಿತ್ತು, ಬಟ್ ಇವಾಗ ಆಫರ್ ಇಲ್ಲದೆ ಇರೋ ಕಾರಣದಿಂದ ಬುಕ್ ಮಾಡಿರಲಿಲ್ವಲ್ಲ, ಏನೋ ಒಂಥರ ನೋಡಿದ ತಕ್ಷಣ ನನಗೆ ಖುಷಿನೇ ಆಗೋಯ್ತು. ಆ್ಯಂಡ್ ತುಂಬ ಆಫರಲ್ಲಿ ಬಿಟ್ಟಿದ್ರು ಎಲ್ಲನೂ, ಆರಾಮಾಗಿ ತೊಗೋಬೋದು. ನನಗಂತೂ ಒಂಥರ ಸಾಗರದೊಳಗಡೆನೇ ಬಂದಿದ್ದೀನಿ ಅನ್ನೋಷ್ಟು ಫೀಲ್ ಆಗೋದು. ಇಷ್ಟು ದೊಡ್ಡದಿದೆ ಈ ಮಾರ್ಟ್ ಅಂತ ನನಗೆ ಗೊತ್ತೇ ಇರಲಿಲ್ಲ. ಪ್ರಮೋದ್ ಅವ್ರು ಒಂದು 2 ಟೈಮ್ ಬಂದಿದ್ರಂತೆ, ಬಟ್ ನಾನು ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು. ಚಿಕ್ಕ ಚಿಕ್ಕದು ನಾರ್ಮಲ್ ಬಿಗ್ ಬಜಾರು ಅಷ್ಟೇ ಚಿಕ್ಕದೇ ಇತ್ತು, ಮೋರು ಅಷ್ಟೇ ಚಿಕ್ಕದೇ ಇತ್ತು, ಅತಿ ದೊಡ್ಡದು ಆ ಥರ ಇರಲಿಲ್ಲ. ಇದು ಕೆಳಗಡೆನೇ ಫುಲ್ ದೊಡ್ಡದು, ಮೇಲ್ಗಡೆ ಮಾಡೋಷ್ಟು ಏನಿಲ್ಲವೇ ಇಲ್ಲ. ಆ್ಯಂಡ್ ಇವಾಗೆಲ್ಲ ಶಾಪಿಂಗ್ ಮುಗೀತು ನಮ್ಮದು. ಇವಾಗ ಬಿಲ್ ಹಾಕ್ಸೋಕ್ಕೆ ಅಂತ ಬಂದಿದ್ದೀವಿ. ಫುಲ್ ಕ್ಯೂರಿಯಾಸಿಟಿ ಎಷ್ಟಾಗಿರ್ಬೋದು ಅಂತ ನಮಗೆ. ಆಮೇಲೆ ನಾನು ಎಲ್ಲೋ ಒಂದು 3,000ನೋ 2,500ನೋ ಆಗಿರುತ್ತೆ ಅಂದ್ಕೊಂಡೆ ಗೈಸ್. ಆಮೇಲೆ ನಾನೇ ಶಾಕ್ ಆದೆ. 5018 ರುಪೀಸ್, 5,018 ರೂಪಾಯಿ ಆಗಿತ್ತು.
ಓಕೆ, ಮನೆಗೆ ಬೇಕಾಗಿರೋ ಥಿಂಗ್ಸೇ ತೊಗೊಂಡಿದ್ದೀವಿ, ಅನ್ನೆಸೆಸರಿ ನಾವೇನು ತೊಗೊಂಡಿಲ್ಲ ಅಂದ್ಕೊಂಡು ಪೇ ಮಾಡಿಬಿಟ್ಟು ಅಲ್ಲಿಂದ ನಾವು ನಮ್ಮ ಕಾರ್ ಹತ್ರ ಹೊರಟ್ವಿ. ಕಾರ್ಗೆ ಲಗೇಜೆಲ್ಲ ಹಾಕ್ಬಿಟ್ಟು ಬಂದು ಅಲ್ಲೇ ಸ್ನ್ಯಾಕ್ಸ್ ಮಾಡ್ತಾ ಇರ್ತಾರಲ್ಲ, ಅಲ್ಲೇನಾರು ತಿನ್ನೋಣ ಅಂದ್ಬಿಟ್ಟು ನಾನು ಪಮ್ಮಿ ಗಾಳಿಪಟ ನೋಡು ಅಂದ್ಬಿಟ್ಟು ಬಿಲ್ಲ ಆರಿಸ್ತಾ ಆರಿಸು ಆರಿಸು ಅಂತ ಹೇಳ್ತಾ ಇದ್ದೆ. ಅವರು ಹಂಗೆ ಇಟ್ಕೊಂಡು ಪಾಪ ಬಿಲ್ನ ಆರಿಸ್ತಾಯಿದ್ರು. ನಾವು ಅಲ್ಲಿ ಸುಮ್ಮನೆ ಹಂಗೆ ವೀಡಿಯೋ ಮಾಡ್ಕೊಂಬಂದಿದ್ದೆ, ನಾನು ನೋಡಿರಲಿಲ್ಲ. ಆಮೇಲೆ ಕಾರ್ ಹತ್ರ ಬರ್ತಾ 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 ಫುಲ್ಲು ಮಳೆ ಎಲ್ಲ ಕಡೆಯೂ ಬಂದಿದೆ. ಚಿನ್ನಿ ನೋಡು ಎಷ್ಟೊಂದು ಮಳೆ ಬಂದಿದೆ, ನಮ್ಗೆ ಗೊತ್ತೇ ಆಗಿಲ್ಲ, ಒಳಗಡೆ ಇದ್ವಲ್ಲ ಅಂದ್ಕೊಂಡು ಹೇಳ್ತಾಯಿದ್ರು. ಅಪ್ಪು ಅಲ್ಲೇ ಐಸ್ ಕ್ರೀಮ್ ತೆಗೆಸ್ಕೊಂಡು ಬಿಲ್ ಹಾಕ್ಸಿ ಆಲ್ರೆಡಿ ಅವ್ನು ತಿನ್ನೋಕೆ ಶುರು ಮಾಡ್ಕೊಂಡಿದ್ದ. ಅಷ್ಟೊಂದು ಕೆಮ್ತಾನೆ ಗೈಸ್, ಅಷ್ಟೊಂದು ಕೆಂಬುದ್ರು ಅವ್ನಿಗೆ ಬುದ್ಧಿ ಇಲ್ಲ. ಸುಮ್ಮನೆ ಐಸ್ ಕ್ರೀಮು ತಿಂತಾನೆ, ಜ್ಯೂಸ್ ಕುಡಿತಾನೆ, ಎಲ್ಲನೂ ತಿಂತಾನೆ. ಕೆಮ್ಮೋರಾದರೆ ನಿನಗಿದೆ ಅಂತ ಪ್ರಮೋದ್ ಅವ್ರು ಹೇಳ್ತಿದ್ರು. ಅಲ್ಲಿಂದ ನಾನು ಸ್ಯಾಂಡ್ವಿಚ್ ತಿನ್ನಲೇಬೇಕು ಅಂದ್ಕೊಂಡು ಅವನೇ ಕರ್ಕೊಂಡು ಬಂದಿದ್ದು. ಸರಿ ಆಯಿತು ಕೊಡ್ಸೋಣ ಅಂದ್ಬಿಟ್ಟು ನಾನು ಪ್ರಮೋದ್ ಅವರು ಬೈಟು ಚುರುಮುರಿ ತೊಗೊಂಡ್ವಿ, ಅವನಿಗೆ ಸ್ಯಾಂಡ್ವಿಚ್ನ ತೊಗೊಂಡ್ವಿ. ಅವ್ನು ತಿಂತಾನೆ ಪಿಜ್ಜಾ, ಬರ್ಗರು, ಸ್ಯಾಂಡ್ವಿಚ್ಚು ಎಲ್ಲ ತಿಂತಾನೆ, ಆದರೆ ಒಂದೊಂದೇ ಪೀಸು, ಒಂದು ಪೀಸ್ ಮೇಲೆ ಯಾವುದೇ ಕಾರಣಕ್ಕೂ ಅವ್ನು ಮುಟ್ಟಲ್ಲ. ತಿನ್ನೋ ಅಪ್ಪು ಅಂದ್ರೂ ನಂಗೆ ಹೊಟ್ಟೆ ತುಂಬಿತು ಅಷ್ಟೇ ಸಾಕು ಅಂತಾನೆ. ಏನೇ ತಿಂದರೂ ಲಿಮಿಟಲ್ಲಿ ತಿಂತಾನೆ, ಅದೇ ಖುಷಿ ನಮಗೆ. ಅವನು ಸ್ಯಾಂಡ್ವಿಚ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದ. ಪ್ರಮೋದ್ ಅವರು ಡಸ್ಟ್ಬಿನ್ಗೆ ಚುರುಮುರಿ ತಿಂದಿದ್ದ ಹಾಕೋಕ್ಕೆ ಅಂದ್ಬಿಟ್ಟು ಎದ್ದು ಆ ಕಡೆ ಹೋಗಿದ್ರು. ಇವಾಗ ಅಯ್ಯೋ ಸ್ಯಾಂಡ್ವಿಚ್ ಬೇಗ ಮಾಡಿ, ನೀವು ಲೇಟಾಗಿ ಮಾಡ್ತೀರಾ ಅಂದ್ಕೊಂಡು ಅವ್ರಿಗೆ ಕೌಂಟರ್ ಕೊಡ್ತಾ ಇದ್ದ ಅಪ್ಪು ನಿಂತ್ಕೊಂಡು. ಫೈನಲಿ ಸ್ಯಾಂಡ್ವಿಚ್ ಬಂತು, ಚೆನ್ನಾಗಿತ್ತು ಗೈಸ್. ನೋಡಿ ಹಿಂಗೆ ಕೆಮ್ತಾನೆ, ಸ್ಯಾಂಡ್ವಿಚ್ ತಿನ್ನಬೇಕು, ಎಲ್ಲ ತಿನ್ನಬೇಕು. ಅಲ್ಲಿಂದ ನಾವು ಮತ್ತೆ ಹೊರಟ್ವಿ. ಮತ್ತೆ ಜೋರು ಮಳೆ ಶುರುವಾಯಿತು. ನಮ್ಮ ಏರಿಯಾದಲ್ಲಂತೂ ಇನ್ನೂ ಜೋರಾಗಿ ಬರ್ತಾ ಇದೆ ಅಂತ ತಿಳ್ಕೊಂಡ್ವಿ, ಬಟ್ ನಮ್ಮ ಏರಿಯಾ ಸೈಡ್ ಮಳೆ ಇರಲಿಲ್ಲ. ಈ ಕಡೆ ಹೂಟಗಳ್ಳಿ ಸೈಡು ತುಂಬ ಮಳೆ ಇತ್ತು, ring road Hootagalli side.
Start.
Yes guys, shopping ಮುಗೀತು. ತುಂಬ ತಿಂಗಳುಗಳೇ ಹೋಗಿತ್ತಲ್ಲ ಶಾಪಿಂಗ್ ಮಾಡಿ. ಆನ್ಲೈನಲ್ಲಿ ಆರ್ಡರ್ ಮಾಡ್ಕೋತಾ ಇದೆ, ಸುಮ್ಮನೆ ಆಗ್ತಾ ಇದೆ. ಹೋಗಿದ್ದು ಒಳ್ಳೇದೇ ಆಯಿತು ಗೈಸ್, ನಿಜವಾಗ್ಲೂ ತುಂಬ ಸ್ಪೆಷಲ್ ಆಫರ್ಗಳಿದೆ. ಟೋಟಲ್ ಬಂದು 5018 ರೂಪಾಯಿ ಬಿಲ್ ಆಗಿದೆ. ಅಲ್ಲಿ ತೋರಿಸಿದ್ದೀನಿ ಬಿಡು, 5018 ರೂಪಾಯಿ.
ಉಯ್, ನಂದೇ.
ಆ್ಯಂಡ್ ಎಷ್ಟು ಥಿಂಗ್ಸ್ನ ನಾವು ತೊಗೊಂಡ್ವಿ ಕಾಣ್ತಾ ಇರ್ಬೋದು ನಿಮಗೆ ಎಷ್ಟು ತೊಗೊಂಡಿದ್ವಿ ಅಂತ. ಇದೆಲ್ಲ ಆನ್ಲೈನಲ್ಲಿ 1 ರೂಪಾಯಿ ಆಫರ್ ಇರಲಿಲ್ಲ. ನಾವು ಯಾವಾಗಲೂ ಅಷ್ಟೇ ಶಾಪಿಂಗ್ ಮಾಡಿದ್ರೆ ನಾರ್ಮಲಿ ಬಾಕ್ಸ್ ಬಾಕ್ಸೇ ತೊಗೊಳ್ಳೋದು, ಸಿಂಗಲ್ಲು ಹೋಗಿ ಅಂಗಡಿಲೆಲ್ಲ ತೊಗೊಳ್ಳೋದು ಆ ಥರ ಎಲ್ಲ ಮಾಡಲ್ಲ, because ನಮಗೆ ಸಾಕಾಗೋದು ಇಲ್ಲ ಅದರಿಂದ. ಆ್ಯಂಡ್ ಬೇಬಿ ಸೋಪು ಅಪ್ಪು ನಾನು ಯೂಸ್ ಮಾಡ್ತೀವಲ್ಲ ಅದರಿಂದ.
ನಂಗೂ.
ಲಕ್ಸು ಅಪ್ಪು ಪಮ್ಮಿದು ಎರಡು ಇದು, ಸಿಂಥೋಲು ಮತ್ತು ಪಿಯರ್ಸು. ಆ್ಯಂಡ್ ಇದು ಬೇಬಿ ಸೋಪು ಅಪ್ಪುಗೆ ನನಗೆ, ಇದು ಲಕ್ಸು ನನ್ನ ಬಾಡಿ ಲಕ್ಸು. ಆ್ಯಂಡ್ ಈ ಸೋಪು ನಮ್ಮ ಮಾವ ಯೂಸ್ ಮಾಡ್ತಾರೆ ಅಂತ. ಆ್ಯಂಡ್ ಇನ್ನು ಸನ್ ಪ್ಯೂರು ಬಿಸ್ಕೆಟ್ಸು, ರಸ್ಕು, ಇದು ಅಪ್ಪುದು ಬಿಸ್ಕೆಟ್, ಇದು ನಾನೇನು ತಿನ್ನಲ್ಲ.
ಅಮ್ಮ, ನಂದು.
ಇದು ನಾನು ಡೈಲಿ ಬಿಸ್ಕೆಟ್ ತಿಂತಾ ಇದ್ದೀನಲ್ಲ, ಹಾಗೆ ಬೈ ಒನ್ ಗೆಟ್ ಒನ್ ಇತ್ತು, ಅದನ್ನು ತೊಗೊಂಡ್ವಿ. ಅಪ್ಪು ಬಾರ್ಬನ್ ಬೇಕು ಅಂದ, ಸೊ ಅದನ್ನು ತೊಗೊಂಡಿದ್ದಾನೆ. ಆಯಿಲು ಹೊರಗಡೆ ತೊಗೊಂಡ್ರೆ ನಾವು I think 215 rupees, 216 rupees ಇರುತ್ತೆ. ಇಲ್ಲಿ ಕಡಿಮೆ ಇದೆ. ಆ್ಯಂಡ್ ಈ ಶುಗರ್ ಫ್ರೀ ನಮಗೆ 5,000 ಶಾಪಿಂಗ್ ಮಾಡಿರೋದಕ್ಕೆ ಎಷ್ಟು? 9 9 ರೂಪಾಯಿ, 9 ರೂಪಾಯಿ, 9 ರೂಪಾಯಿ ಶುಗರ್. ಈ ಚಾಕ್ಲೇಟು ಅಪ್ಪುಗೆ ಅಂದ್ಬಿಟ್ಟು ತೊಗೊಂಡಿದ್ದು. ಆ್ಯಂಡ್ ಬಾಸ್ಮತಿ ರೈಸ್, ಅಪ್ಪುಗೆ ನ್ಯಾಪ್ಕಿನ್ಸ್ 50 ರುಪೀಸ್ಗೆ 5 ನ್ಯಾಪ್ಕಿನ್ಸ್.
ಹಾಕು ಇನ್ನಿಲ್ಲ ಸ್ಕೂಲ್.
ಆ್ಯಂಡ್ ಇದು ವೈಪ್ ಮಾಡೋಕ್ಕೆ, ಅಡುಗೆ ಮನೆಯಲ್ಲಿ ವೈಪ್ ಮಾಡಲಿಕ್ಕೆ, ಗಲೀಜಾಗಿದ್ರೆ, ಸಾಂಬಾರಾಗಿದ್ರೆ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಇದು 99. ನಾವು ಹೊರಗಡೆ ತೊಗೋತೀವಿ ಅಂದರೆ 200 ಇದು. ಜಗ್ಗು ನನಗೆ ಸುಮ್ಮನೆ ಇಷ್ಟ ಆಯಿತು, ಅದಕ್ಕೆ ತಂದಿರೋದು. ಇಷ್ಟು ಗಟ್ಟಿದೆ ಗೊತ್ತಾ ಗೈಸ್, ಹಿಂದಕ್ಕೆ ಇದು ಒಂದು 69, 69 ಅಷ್ಟೇ. ಟ್ರೆಸ್ಮಿ ಶಾಂಪು ಬಂದು ಆನ್ಲೈನಲ್ಲಿ ನಾನು ಅವಾಗ ತರಿಸ್ತಿದ್ದಿದ್ದು 360 ರುಪೀಸ್ ಅಲ್ಲ ಪವಿ? 360ಯಿಂದ 380 ಆಯಿತು, 380ಯಿಂದ 390, 400, 415ವರೆಗೂ ತರಿಸಿದ್ದೆ. ಇವಾಗ ಇದ್ರ ಮೇಲೆ ಏನು ಪ್ರೈಸ್ ಇದೆ ಸೇಮ್ ಪ್ರೈಸೇನೆ ಆನ್ಲೈನಲ್ಲೂ ತೊಗೋತಾ ಇದ್ದಾರೆ. ಇದ್ರ ಪ್ರೈಸ್ ಬಂದು 850 ರುಪೀಸ್. ಅಲ್ಲಿ 850 ರುಪೀಸ್ಗೆ 2 ಶಾಂಪು ಬರುತ್ತೆ. ಅಂದರೆ ಅಲ್ಲಿ ನಮಗೆ ಎಷ್ಟು ಬಿದ್ದಿದೆ ಇದು? ಬೈ ಒನ್ ಗೆಟ್ ಒನ್ ಇತ್ತು ಗೈಸ್, 425 ರುಪೀಸ್ ಬಿದ್ದಿದೆ. ಸೊ ಇನ್ಮೇಲೆ ರಿಲಯನ್ಸ್ಗೆ ಹೋಗಿ ಶಾಪಿಂಗ್ ಮಾಡಬೇಕು ಅಂತ ಡಿಸೈಡ್ ಆದ್ವಿ. ಅಪ್ಪು ಏನೋ ನ್ಯಾಪ್ಕಿನ್ ದೊಡ್ಡ ಥರ ಕೇಳ್ತಾ ಇದ್ದಾರೆ ಮ್ಯಾಮ್ ಅಂತ ಹೇಳ್ತಾ ಇದ್ದ. ಸೊ ಅದಕ್ಕೆ
ಇಷ್ಟು ದೊಡ್ಡದ?
ಒಂದು 3 ನ್ಯಾಪ್ಕಿನ್ ತೊಗೊಂಡ್ವಿ.
ಇಷ್ಟು ದೊಡ್ಡದು ಪಪ್ಪಂಗೆ ಹಂಗಲ್ಲ.
ನೀನೇ ಹೇಳ್ದಲ್ಲ ದೊಡ್ಡ ಥರ ಕೇಳೋರೆ ಮ್ಯಾಮ್ ಅಂತ.
ಅದೇ ಹಾಕೋ ತಿಂತ.
ಆ್ಯಂಡ್ ಇದು ಕರ್ಚೀಫು ಪ್ರಮೋದ್ ಅವ್ರದ್ದು. ಇದೊಂದು ಪರ್ಫ್ಯೂಮ್. ಇದು ನಾನು ಮದುವೆಗೆ ಹೊಸದ್ರಲ್ಲಿ ಪ್ರಮೋದ್ ಅವರು ಇದೇ ತಂದು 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 ಹಾಕತ್ತಿದ್ರು. ಮ್ಯಾಂಗ್ಳೂರಲ್ಲಿ ಇದನ್ನೇ ಹಾಕೋತಿದ್ರು. ಇವಾಗ 1 ಇಯರಿಂದ ಬಿಟ್ಬಿಟ್ಟಿದ್ರು. ನನಗೆ ಅಯ್ಯೋ ತಗೋ ಚಿನ್ನಿ, ನೀನು ಅವಾಗೆಲ್ಲ ಯೂಸ್ ಮಾಡ್ತಿದ್ದಲ್ಲ ಮೆಮೊರಿ ಅದು ಅಂದ್ಬಿಟ್ಟು ಇದನ್ನು ತೊಗೊಂಡ್ವಿ. ಇದು ಒಂದು 310 ಹೊರಗಡೆ ತೊಗೊಂಡ್ರೆ ಅಲ್ಲಿ ನಮಗೆ 155 ಅಲ್ವಾ?
50% off.
50% offer. Appu ಈ ಬಾಕ್ಸ್ ಬೇಕೇ ಬೇಕು ಅಂದ್ಬಿಟ್ಟು ತೆಗೆಸ್ಕೊಂಡಿರೋದು. ನಾವು ತೊಗೊಳಲ್ಲ ಅಂತ ಅಂದ್ವಿ, ಬಟ್ ಅವನೇ ತೆಗೆಸ್ಕೊಂಡಿದ್ದಾನೆ.
ಸ್ಪೂನ್ ಐತೆ ಅದ್ರೊಳಗೆ.
ನಾನು ಅದೇ ಕ್ಯೂರಿಯಾಸಿಟಿಗೆ ತೆಗೆದೆ.
ತೋರ್ಸು.
ಇಲ್ಲ, ಏನು ಚಿನ್ನಿ ಇದು? ಓ, ನಿಮ್ಮಂಥವ್ರು ಇರ್ತೀರಲ್ಲ, ಮುರ್ದಾಕ ಬರ್ತೀರಾ ಅಂತ ಕೊಟ್ಟವ್ರು ಒಂದು ಎಕ್ಸ್ಟ್ರಾ. ಗೊತ್ತಾಯ್ತಾ?
ಊನೇ ಇಲ್ಲ.
ಸ್ಪೂನಲ್ಲ, ನಿಮ್ಮಂಥವ್ರು ಇರ್ತೀರಲ್ಲ, ಮುರ್ದಾಕ ಬರ್ತೀರಾ ಅಂತ ಒಳಗಡೆ ಸ್ಟೀಲ್ ಇರುತ್ತೆ. ಇದು ಎಷ್ಟಮ್ಮ? 125.
ನೀ ಮುರ್ದಾಕಿಲ್ಲ.
ನಾರ್ಮಲ್ ಕ್ರೀಮು, ವೀಟು, ಪೌಡರ್. ನಮ್ಮನೆ ಇಸ್ಮಾಯಿಲ್ ಜಾಸ್ತಿ ಬ್ರಷ್ ಮಾಡುವಾಗ ಆ ಕಡೆ ಹೊಟ್ಟೋಗಪ್ಪ, ವೀಡಿಯೋ ಮಾಡುವಾಗ ನಂಗೆ ಡಿಸ್ಟರ್ಬ್ ಮಾಡಬೇಡ. ಜಾಸ್ತಿ ಪ್ರಮೋದ್ ಅವ್ರಿಗೆ ಬ್ರಷ್ ಬೇಕು, ವೀಕ್ಲಿ 2 ಬ್ರಷ್ ಆದರೂ ಬೇಕು. ಸೊ ಅದಕ್ಕೆ ಒಂದು ಎರಡೇ ಇರಲಿ ಅಂದ್ಬಿಟ್ಟು ಅದೊಂದು ತಗೊಂಡೆ. ಈ ರಸ್ಕ್ ಏನಕ್ಕೆ?
ನಿನಗೆ.
ನಿನ್ಗೆ.
ನನಗೇನು ತಂದಿರೋದು ಇದು. ಇದೊಂದು ಬ್ಯಾಗು ಚಕ್ಕೆ ತಗೊಂಡವ್ರು ನೋಡಿ, ಡಿಫ್ರೆಂಟಾಗಿದೆ ಚಕ್ಕೆ ಅಂದ್ಬಿಟ್ಟು ಇದೊಂದು. ಇದೇನು ತಗೊಂಡೆ?
ಅದು ಸ್ಮಾಲ್ ಕಟ್ಟರು, ದೊಡ್ಡದಿದೆ ನಮ್ಮ ಮನೇಲಿ, ಅಷ್ಟು ದೊಡ್ಡ ತಗೋಬೇಕಲ್ಲ ಅಂತ.
ಇವನು ದೊಡ್ಡದು ಪ್ಯಾಕೆಟ್ ಮ್ಯಾಗಿ ತಂದರೆ ಡೈಲಿ ಅದನ್ನೇ ಕೇಳ್ತಾನೆ. ನಾವು ಮ್ಯಾಗಿ ಚಾಕ್ಲೇಟ್ಸ್ ಏನೂ ಅಭ್ಯಾಸ ಮಾಡಿಲ್ಲ. ಚಾಕ್ಲೇಟ್ ತಿಂತಾನೆ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಚಾಕ್ಲೇಟ್ ತಿನ್ನಲ್ಲ ಅವನು. ತಂದಿರೋದು ಒಂದು ಬಾಕ್ಸ್ ಎಲ್ಲೈತೆ ಮಮ್ಮಿ, ಅಲ್ಲಿ ಮೇಲ್ಗಡೆ ಎಸ್ತಿದ್ದಾನೆ, ತಿಂದೇ ಇಲ್ಲ ಅವ್ನು, ಚಾಕ್ಲೇಟ್ ತಿನ್ನೋದೇ ಇಲ್ಲ. ಕೇಕ್ ಥರ ಬರುತ್ತಲ್ಲ ಆ ಥರದ್ದು, ಬಿಸ್ಕೆಟು ಅದೆಲ್ಲ ಒಂದು ದೊಡ್ಡ ದೊಡ್ಡ ಪ್ಯಾಕ್ ತೆಗೆಸ್ಕೊಂಡು ತಿಂತಾನೆ ಅವನು ಅಷ್ಟೇ. ಇವಾಗ ಇದು ತಂದಿದ್ದೀನಲ್ವ ಚಾಕ್ಲೇಟು, ಈ ಜಮ್ಸ್ ತಿಂತಾನೆ, ಇದನ್ನು ತಿನ್ನಲ್ಲ ಅವನು. ಈ ಮ್ಯಾಗಿನ ಅದಕ್ಕೆ ಜಾಸ್ತಿ ತಿಂತಾನೆ ಅಂದ್ಬಿಟ್ಟು ಇದನ್ನು ತಂದಿದ್ದೀನಿ. ಊರಿಗೆ ಹೋದರೆ ಜಾಸ್ತಿ ತಿಂತಾನೆ. ಅದೇ ಒಂದು ಪುಳಿಯೋಗರೆ, ಅಯ್ಯಂಗಾರ್ ಪುಳಿಯೋಗರೆ, ಬಿಸಿಬೇಳೆಬಾತ್ ಆ್ಯಂಡ್ ಅಪ್ಪುದು ಗನ್ ಲಾಸ್ಟಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಲಾಸ್ಟ್ ತಗೊಳ, ಆಟಾಡೋ ಹೋಗ್ಲಿ ಪಾಪ ಅಂತ ನಾನೇ ಕೊಡಿಸ್ದೆ ಗೈಸ್. ಇನ್ನೇನು ಬೇಡ್ಕೋತಾನೆ, ಏನು ಕೊಡಿಸಿಲ್ಲ, ನಾವೇ ತೊಗೊಬಿಟ್ಟಿದ್ದೀವಿ ಎಲ್ಲ ಅಂತ. ಇದು ಏರ್ ಪರ್ಫ್ಯೂಮ್ ಏನು ಕರೆಕ್ಟಾ?
ಡಿಂಗ್ ಡಿಂಗ್.
ಎಲ್ಲಿಗೆ ಹಾಕೋದಮ್ಮ ಇದು? ವಾಶ್ರೂಮ್ದ, ರೂಮ್ದ?
ರೂಮ್ ಫ್ರೆಶ್ನರ್ ಅಷ್ಟೆ.
ಇನ್ನು ವಾಶ್ರೂಮ್ಗೂ ಹಾಕ್ಬೋದು ಅಲ್ಲ?
ಏ, ಅದು ಓಪನ್ ಮಾಡಂಗಿಲ್ಲ, ಅಲ್ಲೇ.
ಓ ಇಲ್ಲೇ ಇಲ್ಲೇ ಕರೆಕ್ಟ್. ರೂಮ್ಗೂ ಹಾಕ್ಬೋದು, ವಾಶ್ರೂಮ್ಗೂ ಹಾಕ್ಬೋದಾ, ಎಲ್ಲಿಗಾರು ಹಾಕ್ಬೋದು?
Room room room.
ತಗೊಡು ಅಮ್ಮ, ತಗೊಡು.
ರೂಮ್ ಅಷ್ಟೆ.
ನನಗೂ ಒಂದ್ಸಲ.
ಇದು ಮ್ಯಾಗಿ ಪ್ರಮೋದ್ ಅವ್ರು ತೊಗೊಂಡಿರೋದು. ಹೋಗಪ್ಪ ಕಡೆ. ಪ್ರಮೋದ್ ಫೇವ್ರೇಟ್. ಇಷ್ಟು ತೊಗೊಂಡಿದ್ವಿ ಗೈಸ್, ತುಂಬ ದಿನ ಆದಮೇಲೆ. ಸೌಂಡ್ ಅಪ್ಪು. ಗೈಸ್, ಇಷ್ಟೇ ಇವತ್ತಿನ ವಿಡಿಯೋ. ಇದೇ ಮಾಡಬೇಕು ಅಂತಲೇ ನಾನು ಬೆಳಗ್ಗೆಯಿಂದ ಏನೂ ವಿಡಿಯೋ ಮಾಡಿರಲಿಲ್ಲ, because ನಾನು ಫುಲ್ ಸ್ಟ್ರಾಂಗಾಗಿ ರೆಡಿ ಆಗಿಬಿಟ್ಟಿದೆ. ಇವತ್ತೆಷ್ಟಾರು ಖರ್ಚಾಗಲಿ ನಾನು ಶಾಪಿಂಗ್ ಮಾಡಲೇಬೇಕು ಅಂತ ಫುಲ್ ರೆಡಿಯಾಗಿದೆ. ಅದರಲ್ಲಂತೂ ಶಾಂಪು ಇಲ್ಲದೇ ಅಯ್ಯೋ 850 ಕೊಟ್ಟು ತೊಗೋಬೇಕಲ್ಲ ಆನ್ಲೈನಲ್ಲಿ, ಈಗ ಔಟ್ಸೈಡ್ ಹೋದರೂ ಅಷ್ಟೇ ಕೊಟ್ಟು ತೊಗೋಬೇಕಲ್ಲ ಅಂದ್ಬಿಟ್ಟು ನಾನು ಆರ್ಡರ್ ಮಾಡಿರಲಿಲ್ಲ. ಮಮ ಅರ್ಥದ್ದು ಒಂದು ಪ್ರಮೋಷನ್ ಶಾಂಪು ಬಂದಿತ್ತು, ಚೆನ್ನಾಗಿತ್ತು, ಅದನ್ನೇ ಯೂಸ್ ಮಾಡ್ತಾಯಿದ್ದೆ. ಫೈನಲಿ ಇಷ್ಟ ಆಯಿತು. ಇನ್ಮೇಲೆ ಅಲ್ಲೇ ಶಾಪಿಂಗ್ ಮಾಡಬೇಕು ಅಂತ ಡಿಸೈಡ್ ಆಗಿದ್ದೀವಿ.
ಬಿಸಿ.
ತುಂಬ ಆಫರ್ ಇದೆ.
ಸೊ ಎಸ್, ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಮಾಡಿ ಮತ್ತೆ ಸಿಗ್ತೀನಿ.
ಮತ್ತೆ ಹೊಸ ವಿಡಿಯೋದಲ್ಲಿ.
ಎಲ್ಲರೂ ಕೈ. ಬಾಯ್.
ಬಾಯ್.
ನಾನು.